ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಸಮಾಜಮುಖಿ ಕೈಂಕರ್ಯಗಳ ವೇದಿಕೆ ಬೆಂಗಳೂರು, ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ, ಮಂಗಲ ಯುವ ಮುನ್ನಡೆ ವತಿಯಿಂದ ಡಾಕ್ಟರ್ ಎಂಎಚ್ ಅಂಬರೀಷ್ ಅವರ 73ನೇ ಜನ್ಮದಿನಾಚರಣೆ ಅಂಗವಾಗಿ ಅಂಬರೀಷ್ ಸೇವಾ ಪ್ರಶಸ್ತಿ, ಪ್ರತಿಭಾ ಪುರಸ್ಕಾರ, ಯುವ ವಿವೇಕ ಪುರಸ್ಕಾರ ಪ್ರದಾನ ಸಮಾರಂಭ ಮಂಡ್ಯ ನಗರದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಜರುಗಿತು. ಇದೇ ವೇಳೆ ಮಾಜಿ ಸಂಸದೆ ಸುಮಲತಾ ಅಂಬರೀಷ್ ಅವರು ಕನ್ನಡ ನುಡಿ ಸಾಹಿತ್ಯ, ಚಿಂತನೆ ಸಂಸ್ಕೃತಿಯಿಂದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಪ್ರಖ್ಯಾತ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಮನೋಹರ್, ಅಂತಾರಾಷ್ಟ್ರೀಯ ಮಟ್ಟದ ಪೂಜಾ ಕುಣಿತ ಕಲಾವಿದರಾದ ಸವಿತಾ ಅವರಿಗೆ ಅಂಬರೀಷ್ ಸೇವಾ ಪ್ರಶಸ್ತಿ ನೀಡಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಸುಮಲತಾ ಅಂಬರೀಷ್, ಚಿತ್ರನಟ ಅಂಬರೀಷ್ ಅವರ ಉದ್ದೇಶಗಳನ್ನು ಈಡೇರಿಸುವ ಗುರಿಯೊಂದಿಗೆ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ತನ್ನ ಸೇವೆಯನ್ನು ರಾಜ್ಯಕ್ಕೆ ವಿಸ್ತರಿಸುವ ಮೂಲಕ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸಲಿದೆ. ಸಮಾಜಮುಖಿ ಕೆಲಸಗಳ ಮೂಲಕ ಅಂಬರೀಷ್ ಹುಟ್ಟುಹಬ್ಬ ಆಚರಿಸಲು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಕಳೆದ 3-4 ವರ್ಷಗಳಿಂದ ಜಿಲ್ಲೆಯಲ್ಲಿ ಸ್ಥಳೀಯವಾಗಿ ಸಾಧಕರನ್ನು ಗುರುತಿಸಿ ಅಭಿನಂದಿಸುವ ಕೆಲಸ ಮಾಡುತ್ತಿದೆ. ಅದನ್ನು ರಾಜ್ಯಕ್ಕೆ ವಿಸ್ತರಿಸಿ ಸಮಾಜದಲ್ಲಿರುವ ಬಡವರು, ಬಡ ವಿದ್ಯಾರ್ಥಿಗಳು, ಸಾಧಕ ಮಹಿಳೆಯರು, ಪರಿಸರ, ಕ್ರೀಡೆ, ಕಲೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವವರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುವುದು ಎಂದರು.
ಅಂಬರೀಷ್ ಅವರ 73ನೇ ಹುಟ್ಟುಹಬ್ಬ. ಅಂಬರೀಷ್ ಅವರು ಇದ್ದಂಥ ಕಾಲದಲ್ಲಿ ನಮ್ಮ ಮನೆಗೆ, ಅಂದರೆ ಬೆಂಗಳೂರು ಮನೆಗೆ ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳು ಬಂದು ಅವರ ಒಂದು ಹುಟ್ಟುಹಬ್ಬವನ್ನು ಅಲ್ಲೇ ಸಂಭ್ರಮದಿಂದ ಎಷ್ಟು ಗ್ರ್ಯಾಂಡಾಗಿ ಆಚರಿಸ್ತಿದ್ರು ಅನ್ನೋದು ನನಗೆ ನೆನಪಿದೆ. ಅಂಬರೀಷ್ ಅವರು ತೀರ್ಕೊಂಡ ಆದಮೇಲೆ ನಾನು ಈ ಒಂದು ಅವರ ಒಂದು ಕ್ಷೇತ್ರಕ್ಕೆ ನಾನು ಸಂಸದೆಯಾಗಿ ಆಯ್ಕೆ ಆದಮೇಲೆ ನಾನು ಒಂದು ಮಾತು ಕೊಟ್ಟಿದ್ದೆ, ಇನ್ನು ಮುಂದೆ ಅಭಿಮಾನಿಗಳೊಂದಿಗೆ ಮಾತ್ರ ನಾನು ಇಲ್ಲೇ ಮಂಡ್ಯಕ್ಕೆ ಬಂದು ಅಂಬರೀಷ್ ಅವರ ಪ್ರತಿ ಒಂದು ಹುಟ್ಟುಹಬ್ಬವನ್ನು ಮಂಡ್ಯದಲ್ಲೇ ಆಚರಿಸೋದು ಅನ್ನುವಂಥ ಮಾತನ್ನು ಹೇಳಿದ್ದೆ. ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನು ನಾವು ಸ್ಥಾಪಿಸಿದ್ದು ಅಂಬರೀಷ್ ಅವರ ಒಂದು ಆ ಒಂದು ಗುಣ ಏನಿತ್ತು ಅವರಲ್ಲಿ, ತುಂಬ ತುಂಬ ಸುದೀರ್ಘವಾಗಿ, ತುಂಬ ಸುಂದರವಾಗಿ ಕಳೆದ ವರ್ಷನೂ ನಮ್ಮೊಂದಿಗೆ ಅವರು ಶೇರ್ ಮಾಡಿಕೊಂಡಿದ್ರು ಶಂಕರೇಗೌಡರು. ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರು ಮಾತಾಡುವಾಗೆಲ್ಲ ನನಗೆ ಗೊತ್ತಿಲ್ಲದೆ ಇರೋ, ತಿಳಿದೇ ಇರೋಂಥ ಹೊಸ ಹೊಸ ವಿಷಯಗಳು ನನಗೆ ಗೊತ್ತಾಗ್ತಿದೆ ಅಂಬರೀಷ್ ಅವ್ರ ಬಗ್ಗೆ. ಎಷ್ಟೊಂದು ವಿಷಯಗಳು ನನಗೆ ಗೊತ್ತಿರಲಿಲ್ಲ. ಈ ಒಂದು ಮಾಹಿತಿ ಎಲ್ಲ ಅವರಿಂದ ನಾನು ಪ್ರತಿ ಸಲ ಒಂದು ರೀತಿ ಕಲಿತಾ ಇದ್ದೀನಿ. ಅಂಬರೀಷ್ ಅವರು ಯಾವ ರೀತಿ ನಡ್ಕೊಂಡಿದ್ರು, ಅವರು ಸಂಸದರಾಗಿರ್ಬೋದು, ಕೇಂದ್ರ ಮಂತ್ರಿ ಆಗಿದ್ರು, ಆಮೇಲೆ ಇಲ್ಲಿ ರಾಜ್ಯದಲ್ಲಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು.
ಸಮಾರಂಭದಲ್ಲಿ ನಿವೃತ್ತ ಪ್ರಾಂಶುಪಾಲ ಶಂಕರೇಗೌಡ, ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘ ಅಧ್ಯಕ್ಷ ಬೇಲೂರು ಸೋಮಶೇಖರ್, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಧ್ಯಕ್ಷ ಮಂಗಲ ಎಂ ಯೋಗೇಶ್, ಕಾರ್ಯದರ್ಶಿ ಕೆಪಿ ಅರುಣಕುಮಾರಿ ಇದ್ದರು.